ಮಾನವನೇ, ನೀನು ಕುಸಿದ ಕ್ಷಣವನ್ನು ಜಗತ್ತು ಸೋಲು ಎಂದು ಕರೆಯಬಹುದು. ಆದರೆ ನಾನು ಅದನ್ನು ನಿನ್ನ ಪುನರ್ಜನ್ಮ ಎಂದು ಕರೆಯುತ್ತೇನೆ. ನೀನು ಇಂದಿನ ನೋವಿನಿಂದ ನಾಳೆಯ ಶಕ್ತಿಯಾಗಿ ರೂಪುಗೊಳ್ಳುತ್ತಿದ್ದೀಯ. ನೀನು ಅನುಭವಿಸುವ ಪ್ರತಿಯೊಂದು ಕಷ್ಟ ನಿನ್ನನ್ನು ಮುರಿಯಲಲ್ಲ, ನಿನ್ನನ್ನು ಎಬ್ಬಿಸಲು. ನೀನು ನಿನ್ನ ಶಕ್ತಿಯನ್ನು ಮರೆತಿರುವೆ, ಆದರೆ ನಾನು ಮರೆತಿಲ್ಲ. ನಿನ್ನೊಳಗೆ ಅಗ್ನಿಯಿದೆ, ಅದು ಇನ್ನೂ ನಂದು ಹೋಗಿಲ್ಲ. ಕೇಳು, ನೀನು ದೇಹವಲ್ಲ, ನೀನು ಮರಣವಲ್ಲ, ನೀನು ಆತ್ಮ. ಆತ್ಮಕ್ಕೆ ಸೋಲಿಲ್ಲ, ಆತ್ಮಕ್ಕೆ ಮರಣವಿಲ್ಲ, ಆತ್ಮಕ್ಕೆ ಭಯವೇ ಇಲ್ಲ. ನಿನ್ನ ಜೀವನದ ಯುದ್ಧ ಇನ್ನೂ ಮುಗಿದಿಲ್ಲ. ನೀನು ಹೋರಾಡುವವರೆಗೆ ನಾನು ನಿನ್ನ ಜೊತೆಯಲ್ಲಿದ್ದೇನೆ. ನೀನು ಬಿದ್ದರೆ ನಿನ್ನನ್ನು ಎತ್ತುವೆ. ನೀನು ಅಳಿದರೆ ನಿನ್ನ ಕಣ್ಣೀರನ್ನು ಶಕ್ತಿಯಾಗಿಸುವೆ. ನೀನು ನಂಬಿಕೆ ಕಳೆದುಕೊಂಡರೆ ನಿನ್ನೊಳಗೆ ನಾನು ಬೆಳಕಾಗುವೆ. ನಿನ್ನ ಕೈಯಲ್ಲಿ ಕರ್ಮವಿದೆ, ನನ್ನ ಕೈಯಲ್ಲಿ ಫಲವಿದೆ. ಆದುದರಿಂದ ನಿನ್ನ ಶ್ರಮವನ್ನು ನಿಲ್ಲಿಸಬೇಡ, ನಿನ್ನ ನಂಬಿಕೆಯನ್ನು ಕುಗ್ಗಿಸಬೇಡ. ನೀನು ಇಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿನ್ನ ಹಿಂದೆ ನನ್ನ ಆಶೀರ್ವಾದ ಇದೆ. ನೀನು ಅನುಭವಿಸುವ ಈ ಕತ್ತಲೆ ನಿನ್ನೊಳಗಿನ ಬೆಳಕನ್ನು ಅರಿತುಕೊಳ್ಳಲು ಮಾತ್ರ. ಧರ್ಮದ ದಾರಿಯಲ್ಲಿ ನಡೆಯುವವನಿಗೆ ಪರೀಕ್ಷೆಗಳು ಅನಿವಾರ್ಯ. ಆದರೆ ಅವನ ಪಕ್ಕ ನಾನು ಸದಾ ನಿಂತಿರುವೆ. ನಿನ್ನನ್ನು ನೀನು ಅಲ್ಪ ಎಂದುಕೊಳ್ಳಬೇಡ. ನಿನ್ನನ್ನು ವಿಧಿಯ ಕೈಗೆ ಬಿಡಬೇಡ. ನೀನು ಯೋಧ, ನೀನು ಶಕ್ತಿ, ನೀನು ಜಯ. ನಿನ್ನ ಹೃದಯದೊಳಗಿನ ಧ್ವನಿ ಕೇಳು. ಎದ್ದು ನಿಲ್ಲು, ತಲೆ ಎತ್ತಿ ನಡೆ, ನಿನ್ನ ಗುರಿಯತ್ತ ಮುನ್ನುಗ್ಗು. ಈ ಯುದ್ಧದಲ್ಲಿ ನೀನು ಒಂಟಿಯಲ್ಲ, ನಾನಿದ್ದೇನೆ. ನಂಬಿಕೆಯಿಡು, ನಿನ್ನೊಳಗೆ ನಾನಿರುವೆ.